Hi friends, welcome to my channel. Friends, ಎಲ್ಲರಿಗೂ ಸ್ವಾಗತ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಇವತ್ತು ನಿಮ್ಗೆ ನಮ್ಮೂರಿಂದ ಫೋರ್ ಟು ಫೈವ್ ಕಿಲೋಮೀಟರ್ಸ್ ಒಳಗನೆ ಒಂದು ಮಠ ಅದ. ನಾ ಫಸ್ಟ್ ಟೈಮ್ ಹೊಂಟೀನಿ ನಾನು. ಇಷ್ಟು ದಿನ ಆದ್ರೆ ಬರೀ ಗುಲ್ಬರ್ಗಕ್ಕೆ ನಾನು ಏನಾರು ಹೋಗ್ತಿದ್ನಂದ್ರೆ ಹಾದಿನಾಗ ಹೋಗ್ತಾ ಬರ್ತಾನೆ ನಾನು ನೋಡ್ತಿದ್ದೆ. ಆಮೇಲೆ ನಾನು ಅಲ್ಲಿ ಒಳಗೆ ಹೋಗಿರಲಿಲ್ಲ. ಅದು ರೀಸೆಂಟ್ಲಿ ಒಂದು ಫೋರ್ ಫೈವ್ ಇಯರ್ಸ್ ಆಯಿತು ಆಗಿ. ಸೊ ನಾನು ಈ ಕಡೆಲ್ಲ ತೋರ್ಸಕತ್ತೀನಲ್ಲ, ಇವೆಲ್ಲ ಹೊಲ, ಹೊಲಗಳ ಮಧ್ಯೆ ತೊಗರಿದು ಹೂವು ಈ ಸತಿ ಇಷ್ಟು ಚಂದ ಬಂದವ. ಸೊ ಅದ್ರದ್ದು ಒಂದು ವೀಡಿಯೋ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಅಂತಂದ್ರೆ ಇದು ಊರಿಂದ ಸ್ವಲ್ಪ ಹೊರಗೆ ಬಂದ ತಕ್ಷಣನೇ ನಮ್ಗೆ ಹಿಂಗೆಲ್ಲ ಹೊಲಗಳು ಸಿಕ್ಬಿಡ್ತಾವ. ಸೊ ಹೊಲಗಳೆಲ್ಲ ದಾಟಿನೇ ಹೋಗ್ತೀವಿ ನಾವು. ಸೊ ನೋಡ್ಬೋದು, ಇದು ಗುಲ್ಬರ್ಗಕ್ಕೆ ಹೋಗೋ ರೂಟ್ ಇದು. ಸೊ ಇಲ್ಲಿ ಯಾರೂ ಅಷ್ಟು ಜನ ಇರೋದಿಲ್ಲ, ಹೊಲದ ಕೆಲಸ ಮಾಡೋರು ಹೊಲಗಳನ್ನೇ ಇರ್ತವೆ. ಸೊ ನೋಡ್ಬೋದು ನೀವೆಲ್ಲ ಎಷ್ಟು ಚಂದ ಗ್ರೀನ್ ಮತ್ತು ಹೂವು ಬಿಟ್ಟಿದ್ವು, ಎಲ್ಲ ತೊಗರಿ ಹೂವುಗಳು ಎಲ್ಲೋ ಇಷ್ಟು ಎಷ್ಟು ಚಂದ ಕಾಣಕತ್ತಿದ್ವು ಅಂತ. ಸೊ ಈ ಈ ಟೈಮ್ನಾಗ ಹೊಲ್ದಾಗ ಏನೇನು ಇರ್ತಾವಂತ ಅದ್ರದ್ದು ಒಂದು ಸಣ್ಣ ವೀಡಿಯೋ ಮಾಡ್ತೀನಿ ನಿಮ್ಮ ಸಲಕ. ಸೊ ಅದ್ರದ್ದು ವೀಡಿಯೋ ನಾನು ನಿಮ್ಗೆ ನೆಕ್ಸ್ಟ್ ನೆಕ್ಸ್ಟ್ ಸತಿ ಶೇರ್ ಮಾಡ್ತೀನಿ. ಸೊ ಇನ್ನೇನು ಇನ್ನು ಸ್ವಲ್ಪದಾಗೆ ನಾವು ತಲುಪ್ತೀವಿ. ನಾನು ಆ್ಯಕ್ಚುಲಿ ಗಾಡಿ ಓಡ್ಸಕತ್ತಿದ್ದೆ, ನನ್ನ ಮಗನೇ ವೀಡಿಯೋ ಮಾಡ್ಸ್ ಮಾಡೋಣ. ಗಾಡಿ ಮೇಲೆ ಹೋಗಿದ್ವಿ ನಾನು, ನನ್ನ ಮಗಳು, ನನ್ನ ಮಗ. ಹಾಗಾಗಿ ನಿಮಗೆ ನಾನು ಇಲ್ಲಿ ಜಾಸ್ತಿ ಏನೂ ಮಾತಾಡಲಿಲ್ಲ ನಿಮ್ಗೆ. ನಾನು ಇಲ್ಲ ಅಲ್ಲಿ ಹೋದ್ಮೇಲೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ. ಅಷ್ಟೊತ್ತನ ಇದನ್ನು ನೋಡಿರಿ ನೀವು, ನಮ್ಮ ಊರ್ದು ಸೈಡಿಗೆಲ್ಲ ಎಷ್ಟು ಚೆಂದಾಗಿ ಸೀನ್ರಿ ಅದ ಅಂಥೇಳಿ. ಸೊ ಊರಿಂದ ಹೊರಗೆ ಬಂದರೆ ಸಾಕು, ಎಲ್ಲೋ ಒಂಥರ ರೆಸಾರ್ಟಿಗೆ ಹೋಗೋದಕ್ಕಿಂತನೂ ಸಂತೋಷ ಇರುತ್ತೆ ನಮಗೆ. ಅಂದ್ರೆ ಗ್ರೀನ್ರಿ ಇರುತ್ತೆ, ಫ್ರೆಶ್ ಗಾಳಿ, ಬೆಳಗ್ಗೆ ಹೊತ್ತಂತೂ ಭಾಳ ಚಂದ ಇರ್ತದೆ. ಎಷ್ಟೋ ಜನ ವಾಕಿಂಗ್ ಎಲ್ಲ ಹಿಂಗೆ ಊರು ಹೊರಗಡೆನೇ ನಮ್ಮ ಕಡೆ ಮಾಡ್ತಿರ್ತಾರೆ. ಈಗ ನೀವು ದೊಡ್ಡ ದೊಡ್ಡ ಸಿಟಿಯಾಗ ನೋಡಿದ್ರೆ ಬರೀ ಪಾರ್ಕ್ನಾಗ ಮಾಡಿಸ್ತಾರೆ, ಮಾಡ್ಬೋದು. ಬಟ್ ಇಲ್ಲೆಲ್ಲ ಹಾಗಿಲ್ಲ. ಊರಿಂದ ಹೊ ಸ್ವಲ್ಪ ನಾವು ಮನೆ ಇರೋಂಥ ಜಾಗದಿಂದ ದೂರ ಬಂದ್ವಿ ಅಂತಂದ್ರೆ ಸೊ ಹಿಂಗೆಲ್ಲ ಫ್ರೆಶ್ ಏರು ಮತ್ತು ಫ್ರೆಶ್ ಜಾಗದಾಗ ನಾವು ಆರಾಮಾಗಿ ಮಾಡ್ಕೋಬೋದು. ಸೊ ಇನ್ನೇನಾಯ್ತು, ನಾವು ರೀಚ್ ಆಗ್ತೀವಿ ಇನ್ನು ಸ್ವಲ್ಪರಾಗ.
ಸೊ ಫ್ರೆಂಡ್ಸ್, ನಾವು ಇಲ್ಲಿ ರೀಚ್ ಆದ್ವಿ, ನೀವು ನೋಡ್ಬೋದು. ಇದು ಊರದಕ್ಕಿಂತ ಹೊರಗೆ ಸಣ್ಣ ಸಣ್ಣ ಊರು ನಮ್ಗೆ ನಡುವು ಸಿಕ್ಕಿದ್ವು. ಊರಿಂದ ಹೊರಗಡೆ ಇಲ್ಲೆಲ್ಲೂ ಊರಿಲ್ಲ, ಸುತ್ತಮುತ್ತ ಸ್ವಲ್ಪ ದೂರ ದೂರನೇ ಇದಾವ. ಸೊ ಇಂಥ ಒಂದು ಇದರಲ್ಲಿ ಮೇನ್ ರೋಡಿಗೆ, ಇದೇನು ರೋಡ್ ಅದಲ್ಲ, ಮೇನ್ ರೋಡಿಗೇನೆ ಅಟ್ಯಾಚ್ ಆಗಿನೇ ಇದು ಒಂದು ಎರಡು ಎಕರೆನಲ್ಲಿ ಅದ ಅನ್ಕೋತೀನಿ ನಾನು. ಒಂದು ಎರಡು ಎಕರೆನಲ್ಲಿ ಈ ಒಂದು ಮಠದ ಒಂದು ನಿರ್ಮಾಣ ಆಗೈತೆ. ಮತ್ತು ಇವರು ಮುಗುಳ್ಕೋಡ ಸ್ವಾಮಿಗಳೇ ಇದ್ದಾರೆ, ಗುರುಗಳು. ಸೊ ಯಾರು ಪರಿಚಯ ಇದ್ರೆ ನಿಮ್ಗೆ ಗೊತ್ತಿರ್ತತೆ. ಆಮೇಲೆ ನಾವು ಹೋದಾಗ ನಾವು ಅಷ್ಟು ಇಲ್ಲಿ ಅಪ್ಪಾಜಿಯವ್ರು ಇರಲಿಲ್ಲ, ಸ್ವಾಮಿಯವ್ರು ಇರಲಿಲ್ಲ. ಯಾಕಂದ್ರೆ ಅವರು ಎಲ್ಲೋ ವಿಸಿಟಿಗೆ ಹೋಗಿದ್ರು ಅನಿಸ್ತತ. ಸೊ ನಾನು ಫಸ್ಟ್ ಟೈಮ್ ಬಂದಿದ್ನಲ್ಲ, ನನ್ನ ಜೊತೆಗೆ ಇಲ್ಲೇ ಒಬ್ಬರು ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ ಅಂತೇಳಿ ನಮ್ಮ ಫ್ರೆಂಡ್ ಕರ್ಕೊಂಬಂದಿದ್ರು. ಸೊ ಅವರಿಗೋಸ್ಕರ ವೇಟ್ ಮಾಡಕತ್ತಿದ್ದೆ ನಾನು, ಇನ್ನೇನು ಅವ್ರು ರೀಚ್ ಆಗೋರಿದ್ರು. ಸೊ ಅವರು ಬರಸ್ತನಾನು ನಾವು ಸುತ್ತದ್ದು ಎಲ್ಲ ಅಷ್ಟೊತ್ತರ ನೋಡ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ಒಳಗೆ ಒಂದು ಸ್ವಲ್ಪ ಹೋಗಿದ್ವಿ ನಾವು, ವೇಟ್ ಮಾಡಕತ್ತಿದ್ರು ಅವ್ರು ಅಂಥೇಳಿ. ಸೊ ಇದೇ ಮಠ, ಇದೆಲ್ಲ ಏನು ಕಾಣುತ್ತಲ್ಲ, ಇದು ಒಂದು ಎರಡು ಎಕರೆ ಹೊಲದಾಗ ಭಾಳ ಚೆಂದಾಗಿ ನೇಚರ್ ಮಧ್ಯೆ ಇದ್ದಂಗೆ ಚಂದ ಅನಿಸ್ತಿತ್ತು ಒಳಗೆ ಹೋದರೆ ಅಲ್ಲಿ. ಸೊ ಅಲ್ಲಿ ನಾವು ಹೋಗಿದ್ವಿ ಒಳಗಡೆ, ಇಲ್ಲಿಂದನೇ ಮೇನ್ ಇದರಿಂದ ನಾವು ಹೋಗ್ತಿದ್ವಿ. ಸೊ ಫ್ರೆಂಡ್ಸ್, ಹಿಂಗೆಲ್ಲ ಇದ್ರೆ ಏನು ಅನ್ಸುತ್ತಂದರೆ ಗಿಡ ಹೂ ಬಳ್ಳಿ ನೋಡೋಕೆ ಭಾಳ ಸುಂದರವಾಗಿರುತ್ತೆ. ಆಮೇಲೆ ನೀರಿನ ವ್ಯವಸ್ಥೆ ಇತ್ತು. ಹಾದಿಯಿಂದ ಹೋಗ್ಬೇಕಾದ್ರೆ ಯಾರು ಟಯರ್ಡ್ ಆಗಿದ್ದರೆ ನೀವು ಬುತ್ತಿ ಕಟ್ಕೊಂಡು ಬಂದಿದ್ರೆ ಇಲ್ಲಿ ಬಂದು ಕುಂತು ಊಟ ಮಾಡಿಕೊಂಡು ರೆಸ್ಟ್ ತೊಗೊಂಡು ಹೋಗೋಂಥ ವ್ಯವಸ್ಥೆನೂ ಇತ್ತು. ಸೊ ನೋಡಿದ್ರೆ ಎಷ್ಟು ಆರಾಮದಾಯಕವಾಗಿರ್ತದೆ ನಿಮ್ಗೆ ಇಲ್ಲಿ ಬಂದ್ರೆ ಅಂಥೇಳಿ ಚಂದ ಇತ್ತು ಎಲ್ಲನೂ. ಸೊ ಇದೇನು ಕಾಣ್ಲಿಕತ್ತಲ್ಲ, ಇದು ಮೇನ್ ಅಲ್ಲಿ ಮಠದ್ದು ಇದು ಅದು ಸೆಂಟರ್ ಪ್ಲೇಸು. ಆಮೇಲೆ ಸುತ್ತಮುತ್ತಲೂ ಸಣ್ಣ ಸಣ್ಣ ಜಾಗದಲ್ಲಿ ಕೆಲವೊಂದಷ್ಟು ಗುಡಿಗಳನ್ನು ಕಟ್ಟಿದ್ರು. ಸೊ ಬಂದವರೆಲ್ಲ ದೇವ್ರ ದರ್ಶನ ಆಗಲಿ ಅಂಥೇಳಿ. ಸೊ ಅದ್ರ ಮಧ್ಯೆನೇ ನಾನು ನಿಮ್ಗೆ ನಮ್ಗೆ ಇಲ್ಲೊಂದು ಕಾಣಿಸ್ತು ಫ್ರೆಂಡ್ಸ್. ನಾವು ಅತಿ ಹೆಚ್ಚು ನಾನು ನನ್ನ ಮಕ್ಕಳು ಅಟ್ರಾಕ್ಟಿವ್ ಆಗಿದ್ದಂದ್ರೆ ಅದಕ್ಕೇ. ಸೊ ಬರ್ರಿ, ನಾನು ನಿಮ್ಗೆ ಅದು ತೋರಿಸ್ತೀನಿ ಏನಂತ ಹೇಳಿ ನೋಡಿರಿ. ಸೊ ದೂರಿಂದ ನೋಡಿದ ತಕ್ಷಣ ಫಸ್ಟ್ ಕಣ್ಣು ನಮ್ಗೆ ಅದ್ರ ಮೇಲೆ ಬಿತ್ತು. ನಾವು ಸೀದಾ ಫಸ್ಟ್ ಹೋಗಿದ್ದೇನೆ ಇಲ್ಲೇ. ಸೊ ಏನಂತ ಕಾಣಕತ್ತವ ಅಂತ ಅನ್ಕೋತೀನಿ ನಿಮ್ಗೆ.
ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೀರಿನ ವ್ಯವಸ್ಥೆ, ನೀರಿನ ಹೊಂಡ ಟೈಪ್ ಮಾಡ್ಯಾರ. ಅಲ್ಲಿ ಡಕ್ಸ್ಗಳಿದ್ವು, ರಿಯಲಿ ಡಕ್ಸ್. ಯಾಕಂದ್ರೆ ಇಂಥವೆಲ್ಲ ನೋಡೋಕೆ ಸಿಗಲ್ಲ ಈಗೆಲ್ಲ ಮಕ್ಕಳಿಗೆ. ಸೊ ನನ್ನ ಮಕ್ಳಿಗೆ ತೋರಿಸ್ತಿದ್ದೆ. ಸೊ ಅವರು ಖುಷಿ ನೋಡಕತ್ತಿದ್ರು. ನಾನು ನನ್ನ ಗಾರ್ಡನ್ನಾಗ ಏನು ಮಾಡೀನಂದ್ರೆ ಸಿಮೆಂಟಿಂದ ನಾನೇ ಕೈಯಾರೆ ಒಂದಿಷ್ಟು ಡಕ್ಸ್ ಮಾಡಿಟ್ಟೀನಿ. ಅದು ನೋಡಿದ ತಕ್ಷಣ ಮಮ್ಮಿ ನೀ ಡಕ್ ಮಾಡಿಯಲ್ಲ ಅಂತ ಡಕ್ಸ್ ಅದಾವ ಅದಾವ ಅಂತ ನನ್ನ ಮಗಳು ನನ್ನ ಅಂದ್ರೆ ಅಷ್ಟು ಖುಷಿಯಿಂದ ಹೇಳ್ತಿದ್ಲಕ್ಕಿ. ಸೊ ಎಷ್ಟೊತ್ತನ ನಿಂತು ನಾವು ಇದು ಎಂಜಾಯ್ ಮಾಡಿದ್ವಿ, ಹತ್ತಿರ ಹೋದ್ವಿ, ಅವಕ್ಕೆ ಟಚ್ ಮಾಡಿದ್ವಿ. ಆಮೇಲೆ ಅದ್ರದ್ದು ಸ್ವಿಮ್ಮಿಂಗ್ ಮಾಡೋಕೆ, ಫಿಶ್ ತಿನ್ನೋದು, ಸೊ ಎಲ್ಲನೂ ಭಾಳ ಚಂದ ಎಷ್ಟೊತ್ತನ ನಿಂತು ನಿಂತು ನಾವು ಅದನ್ನು ಅಲ್ಲೇ ಅಬ್ಸರ್ವ್ ಮಾಡಿದ್ವಿ. ನೋಡೋಕ್ಕೂ ಭಾಳ ಖುಷಿ ಅನ್ನಿಸ್ತು. ಆಮೇಲೆ ರಿಯಲಿ ಎಷ್ಟು ಸ್ವಚ್ಛ, ಎಷ್ಟು ವೈಟಾಗಿದ್ದವು ಅಂತಂದರೆ, ಯಾಕಂದರೆ ಯಾವಾಗೂ ನೀರಿನಾಗ ಇರ್ತಾವಲ್ಲ, ಸೊ ಸಾಕಿದ್ದು ಯಾವಾಗೂ ನಂಗೆ ಹಿಂಗೆ ಕಾಣಿಸಂಗಿಲ್ಲ. ಭಾಳ ಕೆಟ್ಟ ಪರಿಸ್ಥಿತಿನಾಗ ನಾನು ನೋಡೀನಿ ಎಷ್ಟೊಂದು ಜನ ಸಾಕಿದ್ದು. ಫಾರ್ಮ್ನಾಗಂತೂ ಪಾಪ ಅವಕ್ಕೆ ಭಾಳ ವ್ಯವಸ್ಥೆ ಆಗಿರಲ್ಲ ಅನಿಸ್ತದೆ. ಬಟ್ ನಾ ಅದ್ರ ಬಗ್ಗೆ ಹೇಳಲ್ಲ, ಕೆಲವೊಬ್ರು ಅಂತ ಹೇಳಕತ್ತೀನಿ ಸ್ಪೆಷಲಿ. ಆಮೇಲೆ ಇಲ್ಲಿ ನೋಡಿದಾಗ ಭಾಳ ಚಲೋ ಅನ್ನಿಸ್ತು, ಫ್ರೆಶ್ ಆಗಿ ಯಾವುದೇ ಸ್ಮೆಲ್ ಇರಲಿಲ್ಲ. ಆಮೇಲೆ ವೈಟಾಗಿ ಚಂದ ಇದ್ವು ನೋಡೋಕೆ, ಹೆಲ್ದಿ ಇದು. ನಾನು ಎಲ್ಲೋ ಮೊಟ್ಟೆ ಇಟ್ಟಾವೇನೋ ಅದಕ್ಕೆ ಹಿಂಗೆ ಕುಂತಾವ ಅಂತ ಅಂದ್ಕೊಂಡು ಅಷ್ಟು ಇಂಟ್ರೆಸ್ಟಿಂದೆಲ್ಲ ನೋಡಕತ್ತಿದ್ವಿ. ಬಟ್ ಎಲ್ಲೂ ಅದು ಮೊಟ್ಟೆ ನಮ್ಗೆ ಕಾಣಿಸ್ಲಿಲ್ಲ. ಸೊ ಅವು ಎಷ್ಟು ಚಂದ ಈಗ ಸ್ವಿಮ್ಮಿಂಗ್ ಅವು ಮಾಡ್ತಾವೆ ನೋಡ್ರಿ. ಸ್ವಿಮ್ಮಿಂಗ್ ಮಾಡೋದೇ ಭಾಳ ತನಕ ವೇಟ್ ಮಾಡಿದ್ವಿ ನಾವಿಲ್ಲಿ. ಸೊ ನೀರು ಕುಡಿತಾ ನೋಡ್ರಿ ಅಲ್ಲಿ, ಅದ್ರದ್ದು ಶೇಪು ಕುತ್ತಿಗೆ ಎಷ್ಟು ಚಂದ ಅದ ನೋಡ್ರಿ ಅಲ್ಲಿ. ಸೊ ನನ್ನ ಮಕ್ಕಳೆಲ್ಲ ಮಮ್ಮಿ ನಾವು ಇದೇ ಫಸ್ಟ್ ಟೈಮ್ ನೋಡೋದು ಅಂಥೇಳಿ ಭಾಳ ಇದು ಪಟ್ಟರು. ಸೊ ಇಲ್ಲೇ ಒಂದು ಸಣ್ಣದು ಎಲ್ಲ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನು ಮಾಡಿದ್ರಲ್ಲ, ಸೊ ಅಲ್ಲಿಂದ ನಿಮಗೊಂದು ಓವರ್ ಇಲ್ಲಿಂದ ತೋರ್ಸಕತ್ತೀನಿ ನೋಡ್ರಿ. ಇಷ್ಟು ದೊಡ್ಡ ಜಾಗದಲ್ಲಿ ಇದಕ್ಕೊಂದು ಸಪ್ರೇಟಾಗಿ ಸ್ವಲ್ಪ ಹೊಂಡ ಟೈಪ್ ಮಾಡಿ ಅಲ್ಲಿ ಅವುಗಳನ್ನು ಸಾಕಕ್ಕೆ ಇಟ್ಟಿದ್ದಾರೆ ಅಲ್ಲಿ. ಸೊ ಇಲ್ಲೆಲ್ಲ ಸಣ್ಣ ಸಣ್ಣ ಗಿಡಗಳೂ ಹಾಕ್ತಾರೆ ಅನಿಸ್ತದ. ಯಾಕಂದರೆ ಅಲ್ಲೊಂದು ಸ್ವಲ್ಪ ಕೊಯ್ದಿದ್ದೆಲ್ಲ ಇಟ್ಟಿದ್ರು, ಒಂದು ಏನು ರಾಶಿ ಮಾಡ್ಯಾರೇನೋ ಗೊತ್ತಿಲ್ಲ ನನಗೆ. ಸೊ ನಾನು ಫಸ್ಟ್ ಟೈಮ್ ಬಂದಿದ್ದಲ್ಲ. ಸೊ ಅಲ್ಲಿ ಎಷ್ಟು ಚಂದ ಸ್ವಿಮ್ ಮಾಡಕತ್ತಾವ ನೋಡ್ರಿ ಅವು. ನೀರೊಳಗೆಲ್ಲ ಹೋಗಿ ಹೋಗಿ ಫಿಶ್ ಮರಿ ಎಲ್ಲ ಹಿಡಿದು ತಿನ್ನಕತ್ತಿದ್ವು ಅವು. ಸೊ ಟೋಟಲಿ ಸಿಕ್ಸ್ ಇದ್ವು. ಒಂದು ಎರಡು ಮೂರು ಕಲರು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿತ್ತು, ಒಂದು ಫುಲ್ಲು ಉಳ್ದಿದ್ದೆಲ್ಲ ಫುಲ್ ವೈಟ್ ಆಗಿತ್ತು ಅದು. ಸೊ ಎಷ್ಟು ಚಂದ ನೀರ್ನಾಗ ಸ್ವಿಮ್ಮಿಂಗ್ ಮಾಡಕತ್ತಿದ್ವು ಅಂದರೆ ನೋಡಿದ್ರೆ ಹಂಗೆ ನೋಡ್ತಾನೇ ಇರ್ಬೇಕು ಅನ್ಸಂಗಿತ್ತು. ಸೊ ಇಲ್ಲೊಂದು ಎರಡು ಮೂರು ಕುಂತಾವ, ಹೋಗೋವಲ್ವು ಇನ್ನು.
ಸೊ ಫ್ರೆಂಡ್ಸ್, ನಮ್ಮ ಫ್ರೆಂಡು ಆಲ್ರೆಡಿ ಬಂದಿದ್ದರು. ಸೊ ಬಂದಮೇಲೆ ಟೈಮು ಒಂಬತ್ತುವರೆ ಆಗಿತ್ತು. ನಾವು ಒಂಬತ್ತು ಗಂಟೆಗೆ ಮನೆ ಬಿಟ್ಟಿದ್ವಿ. ಸೊ ಹೋದಾಗಲೆಲ್ಲ ಟೈಮ್ ಒಂಬತ್ತುವರೆಗೆ ನಾವು ಇಲ್ಲೆಲ್ಲ ಒಳಗಡೆ ಎಲ್ಲ ರೀಚಾಗಿ ನೋಡಕತ್ತಿದ್ವಿ. ಸೊ ಭಾಳ ದೂರ ಏನಿಲ್ಲ ಅಂತ ಹೇಳಿದ್ನಲ್ಲ, ಭಾಳ ಹತ್ರ ಕಮ್ಮಿ ಟೈಮ್ನಾಗೆ ಬಂದ್ವಿ. ಸೊ ಬಂದವರಿಗೆಲ್ಲ ಒಂದು ದೇವ್ರ ದರ್ಶನ ಆಗಲಿ ಅಂಥೇಳಿ ಇಲ್ಲಿ ಆಂಜನೇಯಂದು ಮತ್ತು ಹೊರಗಡೆ ನವಗ್ರಹದ್ದು ಸ್ಥಾಪನೆ ಮಾಡಿದರು. ಸೊ ನೋಡ್ಬೋದು ನೀವೆಲ್ಲ, ಒಂಥರ ಹಳ್ಳಿ ಶೈಲಿನಾಗ ಮಾಡಿದ್ರು. ಅಲ್ಲೊಂದು ಹಟ್ಟದ ನಿಮ್ಗೆ ತೋರಿಸ್ತೀನಿ, ಅದು ಭಾಳ ಅಟ್ರಾಕ್ಟಿವ್ ಆಗಿತ್ತು. ಸೊ ಇಲ್ಲಿ ಈ ಥರ ಒಂದು ಸಣ್ಣದು ದೇವಸ್ಥಾನ ಮಾಡಿಕೊಟ್ಟಿದ್ರು. ಆಮೇಲೆ ಅಜ್ಜವ್ರು ಧ್ಯಾನ ಧ್ಯಾನ ಮಾಡೋದು, ಅವ್ರು ಬಂದ ಸ್ಥಳದ್ದು ಅದ್ರದ್ದೆಲ್ಲ ಸಪ್ರೇಟ್ ಸಪ್ರೇಟಾಗಿ ಇಲ್ಲಿದ್ವು. ಸೊ ಅಲ್ಲಿಂದನೇ ಈ ಒಂದು ದಾರಿ ಮಧ್ಯ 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 ದಾರಿ ಮಾಡಿ ಸುತ್ತಮುತ್ತ ಎಲ್ಲ. ಸೊ ಹೊಲ ಅಲ್ಲಿ ನೋಡ್ರೆಲ್ಲ ಕಟ್ ಮಾಡಿದ್ವಿ, ಇದ್ವು ಏನೋ ಬೆಳೆದಿದ್ರೆ ಕಾಣಿಸ್ತದೆ ಅಲ್ಲಿ. ಸೊ ಹೊಲಗಳಲ್ಲಿ ಸ್ಥಾಪನೆ ಮಾಡ್ದಂಗೆ ಇತ್ತದು. ಸೊ ಇದು ಏನಿದಲ್ಲ ಫ್ರೆಂಡ್ಸ್, ಇದು ಫುಲ್ ಹಟ್ಟು ಟೈಪ್. ಒಳಗಡೆ ಎಲ್ಲ ಹೋದರೆ ಭಾಳ ತಂಪಿತ್ತು, ಭಾಳ ನೇಚರ್ಲಿ ಚೆನ್ನಾಗಿತ್ತು ಅಂತ ಅದು. ಸೊ ನಾವು ಅಲ್ಲೆಲ್ಲ ನೋಡಿದ್ವಿ. ಇದು ಅಜ್ಜವ್ರದ್ದು ಮೊದಲು ಧ್ಯಾನ ಮಾಡಿದ್ದು, ಸ್ಥಾಪನೆ ಮಾಡಿದ್ದು, ವಿಸಿಟ್ ಕೊಟ್ಟಿದ್ದ ಜಾಗ ಅಂತೇನೋ ಹೇಳ್ತಿದ್ರಲ್ಲಿ. ಸೊ ಇಲ್ಲೂ ಬಂದವರಿಗೆಲ್ಲ ಕೂಡಲಿಕ್ಕೆ ವ್ಯವಸ್ಥೆ ಎಲ್ಲ ಇತ್ತು ಅನಿಸ್ತದ. ಸೊ ಇದು ಮೂಲ ಇವರ ಅಜ್ಜವರು ಒಂದು ಪುತ್ಳಿಯನ್ನು ಅಲ್ಲಿ ಇಟ್ಟಿದ್ರು. ಸೊ ಇದಾದ್ಮೇಲೆ ಇದು ಮೇ ಮೇನ್ ಮಂಟಪ ಇದು. ಇಲ್ಲಿನೂ ಇವರು ಸ್ವಾಮಿಗಳು ಅಜ್ಜವರೆಲ್ಲ ಕೂತು ಧ್ಯಾನ ಮಾಡೋಂಥದ್ದು. ಆಮೇಲೆ ಮೇನ್ ಅಜ್ಜವ್ರು ಏನಿದ್ರು ಅವ್ರ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿ ಮಾಡಿರ್ ಮಾಡ್ಯಾರ ಇಲ್ಲಿ. ಸೊ ಇಲ್ಲಿ ಪ್ರಸಾದ ವಿತರಣೆನೂ ಆಗ್ತಿರ್ತದ ವೀಕ್ಲಿ ಒಂದ್ಸತಿ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ಇರ್ತದೆ, ಲಕ್ಷ ದೀಪೋತ್ಸವ ಮಾಡ್ತಾರೆ, ಆಮೇಲೆ ವಿವಿಧವಾದ ಹೋಮಗಳನ್ನೆಲ್ಲ ಮಾಡ್ತಾರೆ. ಸೊ ಇಂಟ್ರೆಸ್ಟ್ ಇದ್ದವರು ಭಾಳ ಜನ ಇಲ್ಲೆಲ್ಲ ವಿಸಿಟ್ ಕೊಡ್ತಾನೆ ಇರ್ತಾರೆ. ಸೊ ನಾನು ಫಸ್ಟ್ ಟೈಮ್ ಬಂದಿದ್ದು. ಆ್ಯಕ್ಚುಲಿ ನಾನು ಇದನ್ನು ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೆ, ಹೊರಗಡೆಯಿಂದಲೇ ನೋಡಿದ್ದೆ. ಹಾಗಾಗಿ ನಾನು ಸ್ವಲ್ಪ ಬಂದು ಇಲ್ಲಿ ಒಂದು ಇದನ್ನು ನೋಡೋಣ ಅಂತ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟೆ. ಸೊ ಅದ್ರ ಜೊತೆಗೆ ನಾನು ನಿಮಗೂ ತೋರಿಸ್ಬೇಕಂತ ಆಸೆ ಇತ್ತು. ಸೊ ಅದ್ರ ಸಲುವಾಗಿ ನಾನು ಇದೆಲ್ಲ ಇದನ್ನು ಮಾಡ್ಕೊಂಡೀನಿ.
ಸೊ ನೋಡ್ಬೋದು ಇವರು ಈ ಗುಲ್ಬರ್ಗದಲ್ಲೂ ಇವ್ರದ್ದು ಸಿದ್ಧಯೋಗಿ ಶಿವಗುರು ಅಂಥೇಳೇನೋ ಸಿದ್ಧಾರೂಢ ಮಠ ಅಂಥೇಳಿ ಅದನ್ನು ಕರೀತಾರೆ. ಮೇ ಬಿ ತಪ್ಪಿಲ್ಲ ಅನ್ಕೋತೀನಿ, ಇದೇ ಕರೆಕ್ಟು. ಅದನ್ನು ಕೋಟ್ನೂರು ಮಠ ಅಂತ ಹೇಳಿ ಗುಲ್ಬರ್ಗದಲ್ಲಿ ನಾವು ಕರಿತೀವಿ. ಅಲ್ಲೂ ನಾನು ನೋಡಿದ್ದೀನಿ, ಅದೂ ಚೆನ್ನಾಗೈತೆ, ಇದೂ ದೊಡ್ಡದಂಗೆ. ಸೊ ಹೋದ ತಕ್ಷಣ ನಮ್ಗೆ ಇವರು ತೀರ್ಥ ಎಲ್ಲ ಕೊಟ್ಟರು, ನಮಸ್ಕಾರ ಮಾಡ್ಕೊಂಡ್ವಿ. ಸೊ ಮನೆಯಿಂದನೇ ನಾನು ಒಂದಿಷ್ಟು ಹೂಗಳನ್ನು ತೊಗೊಂಡೋಗಿದ್ದೆ. ಸೊ ಆ ಕಡೆ ಈ ಕಡೆನೂ ಕೆಲವೊಂದು ಮೂರ್ತಿಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಒಂದು ಮೂರ್ತಿ ಸ್ಥಾಪನೆ ಮಾಡಿದರು. ಸೊ ಬಂದವರಿಗೆಲ್ಲ ದೇವರ ದರ್ಶನವೂ ಆಗಲಿ, ಸೊ ಮಠದಲ್ಲಿ ಏನೆಲ್ಲ ಕಾರ್ಯ ನಡೀತಾವ ಅವುಗಳ ಬಗ್ಗೆನೂ ಇರಲಿ ಅಂಥೇಳಿ ಈ ಥರ ಒಂದು ಮಾಡಿಸಿದ್ರು. ಆಮೇಲೆ ಇಲ್ಲಿ ಕುರಿಗಳು, ದನಗಳು ಸಾಕಿ ಅವುಗಳನ್ನು ಆರೈಕೆ ಮಾಡ್ತಾರೆ, ಗಿಡಗಳನ್ನು ಬೆಳೆಸ್ತಾರೆ. ಸೊ ಅದರದ್ದೆಲ್ಲ ನಿಮಗೆ ನೆಕ್ಸ್ಟ್ ಟೈಮ್ ನನಗೆ ಆಯಿತು ಅಂದರೆ ಅದ್ರ ಬಗ್ಗೆ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಇದು ಮೂಲಜ್ಜ ಅವರ ಒಂದು ಪುತ್ಥಳಿ ಇದು. ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವ್ರನ್ನ ಆರಾಧಿಸ್ತಾರೆ, ನೀವು ನೋಡ್ಬೋದು. ಸೊ ಇವರು ಕೆಲವೊಂದಿಷ್ಟು ಇದನ್ನು ಕೇಳ್ತಿದ್ರು, ನಾನು ಅದನ್ನು ಹೇಳ್ಕೊಡಕತ್ತಿದ್ದೆ ನನ್ನ ಚಾನಲ್ ಬಗ್ಗೆ. ಸೊ ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಮುಂದಿನ ವೀಡಿಯೋನಾಗ ಸಿಗ್ತೀನಿ. ಇದು ಹೆಂಗೆ ಅನ್ನಿಸ್ತಂತ ನಂಗೆ ಹೇಳ್ರಿ. Okay, bye friends.